ಇಂಥ ಸಾವು ಮಾರ್ರೆ. ನಮ್ಮ ಮಂಗಳೂರಲ್ಲಿ ಸೆಕೆ ಉಂಟಂತೇಳಿ ನಾವು ಬೆಂಗಳೂರಿಗೆ ಬಂದು ಸೆಟ್ಲ್ ಆದ್ರೆ ಇಲ್ಲಿ ಇಂಥ ದಿನ ಒಂದು ಸೀಸನ್ ಒಂದು ದಿನದಲ್ಲೇ ನೋಡಿ ಬಿಡ್ತೇವೆ. ಬೆಳಗ್ಗೆ ಎಲ್ಲ ನಾರ್ಮಲ್ ಇರ್ತದೆ, ಮಧ್ಯಾಹ್ನಕ್ಕೆಲ್ಲ ಫುಲ್ ಮಂಗಳೂರು ತರ ಸೆಕೆ ಇರ್ತದೆ, ಸಂಜೆಗೆಲ್ಲ ಒಂದು ಸ್ಪ್ರಿಂಗ್ ಸೀಸನ್ ತರ ತಂಪಾಗಿ ಗಾಳಿ ಬರ್ತದೆ, ರಾತ್ರಿ ನೋಡುವಾಗ ಫುಲ್ ಜೋರು ಮಳೆ. ನಾವು ಆಫೀಸಿಂದ ಮನೆಗೆ ಹೋಗ್ಲಿಕ್ಕಿಲ್ಲ, ಫುಲ್ ಒದ್ದೆಯಾಗಿ ಹೋಗುದು ನಾವು ಅಲ್ಲಿ. ಅಲ್ಲ, ಮನೇಲಿ ಹೋದ್ಮೇಲೆ ಬೈತಾರೆ, ಎಂತ ಚಂಡಿಯಾಗಿ ಬಂದಿದೆ ಹೀಗೆ ಅಂತೇಳಿ ಬೈತಾರೆ ನಮ್ಗೆ. ಎಂತ ಹಣೆ ಬರವೇ ಸರಿ ಇಲ್ಲ ಮಾರ್ರೆ ನಮ್ದು ಬೆಂಗಳೂರಲ್ಲಿ ಉಂಟಲ್ಲ. ಯಾವಾಗಂದ್ರೆ ಅವಾಗ ಒಮ್ಮೆಲೆ ಈ ಕೆಲವು ಹುಡುಗರಿಗೆ ಒಮ್ಮೆಲೆ ಲವ್ ಆಗ್ತದಲ್ಲ, ಹಾಗೆ ಒಮ್ಮೆಲೆ ಮಳೆ ಬಂದ್ಬಿಡೋದು ಬೆಂಗಳೂರಲ್ಲಿ. ಸರಿ ಇಲ್ಲ ಮಾರ್ರೆ, ಇದು ಚಂದ ಇಲ್ಲ ಇದು. ಹೋ, ನಾವು ಗಾಡಿ ತಗೊಂಡು ಯಾವಾಗ ಬರ್ತೀನಿ ರೋಡಿಗ ನೋಡ್ಬೇ, ಇಟ್ಟತನ ಮನ್ಯಾಗ ಕುಂತಿದ್ನಿ, ರವ ರವ ಅನ್ನಂಗಿತ್ತು ಬಿಸಿಲು, ಒಂದ್ ಲೀಟರ್ ಮಳಿ ಇರ್ಲಿಲ್ಲ. ಗಾಡಿ ತಗೊಂಡು ಅರ್ಧ ದಾರಿ ಬಂದಿನಿ, ಹಿಂಗ ದೋ ಅಂತ ಮಳಿ ಸುರ ಆಯ್ತತಿ. ಏನ್ ಹಣೆ ಬರೈತೆ ನಮ್ದು? ಹೇಗ ನಾವು ಈ ಮಳಿಗರ ಒಂದಿಟ್ಟು ನಾಚಿಗೆ ಮಾನ ಮರ್ಯಾದೆಲ್ಲ ನಡೀತ. ಯಾವಾಗ ಅಂದ್ರೆ ಅವಾಗ ಬಂದು ಬಿಡುದು. ಅರ್ಜೆಂಟ್ ಆದ್ರೆ ಮಕ್ಕಳು ಹೆಂಗ ಹೇಳ್ದ ಕೇಳ್ದ ಹುಯ್ದ ಬಿಡ್ತಾವ ನೋಡ್ ಹಂಗ. ಯಾವಾಗ ಅಂದ್ರೆ ಅವಾಗ ಬಂದು ಬಿಡುದು. ಏನ ಸುದ್ದಿಲ್ಲ ಸಮಾಚಾರ ಇಲ್ಲ ಇವರು. ಭಾಳ ಬೇಸರ ಆಗ್ತಪ್ಪ ಹಿಂಗೆಲ್ಲ ಮಾಡಿದ್ರೆ. ಮತ್ತೆ ನಾವು ನಿಮ್ದು ಸ್ಟುಡಿಯೋಗೆ ಬರೋದು, ನೀವು ನಮ್ ನೋಡಿ ಏನ್ ಹಿಂಗೆ ತೊಯ್ಸ್ಕೊಂಬಂದಳು ಬಟ್ಟಿನ ಬೇಡ ತಗ. ಏ ನಿಮ್ಮ ಕುರ್ಚಿ ಮ್ಯಾಗ ಕುಂದಿರ್ಬೇಕು, ಮತ್ತೆ ನೆಲದ ಮ್ಯಾಗ ಕುಂದ್ರಿಸಿ ಇಂಟರ್ವ್ಯೂ ಮಾಡ್ರೆ ಏನ್ ಮಾಡೋದು ನಾವು? ಅಯ್ಯೋ ಜಾರೆ, ಮಕ್ಳಿಗೆ ಸ್ಕೂಲ್ಗೆ ಬಿಟ್ಬಿಟ್ಟು ಮನೆಗೆ ಹೋಗ್ಬೇಕು ಅಂತ ಇದ್ದೆ ನಾನು. ಇದು ಮಳೆ ಬಂದ್ಬಿಡ್ತು ದರಿದ್ರ. ನಾನು ಛತ್ರಿಗೇನು ತಂದಿಲ್ಲ, ಫುಲ್ಲು ಇವಾಗ ಎಲ್ಲಾ ಒದ್ದೆ ಆಗ್ಬಿಟ್ಟೈತೆ, ಪ್ಯಾಂಟು ಕಚ್ಚಾಗ ಎಲ್ಲ ಒದ್ದೆ ಆಗ್ಬಿಟ್ಟೈತೆ. ಈಗ ಮನೆಗೆ ಹೆಂಗೆ ಹೋಗೋದು? ಮಕ್ಳದ್ದು ಸ್ಕೂಲ್ ಚಡ್ಡಿ ಎಲ್ಲ ಒದ್ದೆಗೆ ಆಗ್ಬಿಟ್ಟೈತೆ. ಈಗ ಆ ಬಟ್ಟೆ ಒಣಗಾಕ್ಬಿಟ್ಟು ಬಂದಿದ್ದೆ, ನನ್ನ ತಾವ ಇರೋದೇ 4 ನೈಟಿ, ನೈಟಿ ಎಲ್ಲ ಒದ್ದೆ ಆಗ್ಬಿಟ್ಟೈತೆ, ಚಾದಾರು ಇಲ್ಲ ಇವಾಗ. ಹಂಗೆ ಮನೆ ಕೊಳಕಾಯ್ತದೆ. ಇವ್ರು ಮನೆಗೆ ಹೋಗ್ಬಿಟ್ಟು ಈಗ ಬಟ್ಟೆ ಬಿಚ್ಬಿಟ್ಟು ಬೇರೆ ಬಟ್ಟೆ ಹಾಕೊಂಡ್ಬೇಕು, ಹಂಗೆ ಬಿಟ್ಕೊಂಡು ಓಡಾಡ್ತಾರೆ. ಇವಾಗ ಎಲ್ಲ ಬಟ್ಟೆ ಒದ್ದೆ ಆಗ್ಬಿಟ್ಟೈತಲ್ಲ, ಏನ್ ಹಾಕೊಂತಾರೆ ಹೇಳು? ಟೈಮ್ಗೆ ಇಲ್ಲ, ಸೆನ್ಸ್ಗೆ ಇಲ್ಲ ಈ ಮಳೆಗೆ. ಯಾವಾಗ ಅಂದ್ರೆ ಅವಾಗ ಬಂದ್ಬಿಡೋದು, ದೋ ಅನ್ಕೊಂಡು ಬಂದ್ಬಿಡ್ತದೆ. ಮಧ್ಯಾಹ್ನ ನೋಡ್ರೆ ರೈಸ್ಗೆ ಏನ್ ಬಿಸಿಲು ಗುರು, ಇದು ಬೆಂಗಳೂರಿನಾಗ ಇರಕ್ ಆಯ್ತದ ಅಂತ ಹೇಳ್ಬಿಟ್ಟು ನಾನು ಸಂಜೆಗೆ ಹೆಂಗೆ ಸ್ಕೂಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದ್ಬಿಟ್ಟು ಹಿಂಗೆ ಬಂದ್ಬಿಡ್ದ. ಮಾನ ಮಾಡೋದಾಗೆ ಇಲ್ಲ ಈ ಮಳೆಗೆ. ಯಾವಣ ಅವಣ ಚೆನ್ನೈಯಲ್ಲಿ ಮಳೆ ಮಳೆ ಅಂತ ನೋಡಿ ನೋಡಿ ಸಾಕಾಗಿಬಿಟ್ಟೆ. ನಾನು ಬೆಂಗಳೂರಿಗೆ ಬಂದೆ, ಒಂದು 2 ದಿನ ಯಾಣ ಬಿಸಿಲಿತ್ತಮ್ಮ, ನೋಡಿದ್ರೆ ಸಂಜೆ ಟೈಮಿಗೆ ಕಣ ಮಳೆ ಬಂದ್ಬಿಟ್ಟೈತೆ. ಅಯ್ಯೋ, ನಾನು ಇಲ್ಲ ಏನಾರು ಪಾನಿಪುರಿ ಬೇಲ್ಪುರಿ ಟಿಕ್ಕಿಪುರಿ ಏನಾರು ತಿನ್ಕೊಂಡು ಬರೋಣ ನಾನು ಆಚೆ ಬಂದೆ, ಹಿಂಗೆ ಮಳೆ ಬಂದ್ಬಿಟ್ಟಿತ್ತು ನೋಡಮ್ಮ, ಹೆಂಗೆ ಹೋಗ್ಬಿಟ್ಟಿದ್ದೀನಿ. ಅವನ ಅಂಗಡಿ ಅವನು ಬ್ಯಾವರ್ಸಿ ನನ್ನ ಮಗ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟ. ಅವನ ಯಾಕೆ ನಾನು ಫೋನ್ ಮಾಡಿ ಕೇಳಿದ್ರೆ ಮಳೆ ಬರ್ತದಮ್ಮ, ಏನು ಬಂದು ತಿಂತೀಯ ಹೋಗಿ ಮನೆಗೆ ಅಂತ ಹೇಳ್ದ. ಏನು ಹೇಳ್ತೀರಪ್ಪ ಇದಕ್ಕೆ? ಎಲ್ಲ ಕೆಲ್ದು ಬಂದ್ಬಿಡ್ತದಲ್ಲ ಇದು ಮನೆಗೆ, ಏನು ನಾಚಿಕೆ ಮಾಡಬಾರ್ದಿಲ್ಲ ನಾ ಇದಕ್ಕೆ? ಆ ಕೇಳ್ಬಿಟ್ಟು ಬರ್ಬೇಕು ತಾನೇ, ನಾನು ಪಾನಿಪುರಿ ತಿಂದ ಮೇಲೆ ಬರ್ಬೇಕು ತಾನೇ. ಈಗ ನನಗೆ ಪಾನಿಪುರಿ ಬೇಕು, ಏನು ಮಾಡಿದೆ? ಯಾ ಕೋಪ, ನಾ ಚೆನ್ನೈಗೆ ಹೋಗ್ತೀನಿ, ಅಲ್ಲಿ ಹಂಗ ಇರ್ತೇನೆ. ಅದು ಫ್ಲಡ್ ಬಂದ್ಬಿಟ್ಟೇನಾ, ಎಲ್ಲ ಉಚ್ಚೆ ನೀರು ಎಲ್ಲ ನನ್ನ ಮನೆಗೆ ಬಂದ್ಬಿಡ್ತದೆ, ಅದೇ ಬೇಜಾರು, ಅದಕ್ಕೆ ಹೋಗೋದಿಲ್ಲ ನಾನು ಅಲ್ಲಿಗೆ.